ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಗಂಡ ತಾಂಡವ್, ಪಾಪ ತಾಂಡವ್ ಪರಿಸ್ಥಿತಿ ಹೇಳೋಕ್ಕಾಗ್ತಿಲ್ಲ ಕಣ್ರಿ. ಆಸ್ಪತ್ರೆ ಸೇರ್ಕೊತಿದ್ದಾರೆ ತಾಂಡವ್. ಓ ಮೈ ಗಾಡ್, ತಾಂಡವ್ ಏನಾಯ್ತು? ಇತ್ತ ಕಡೆ ಭಾಗ್ಯ ತಾಂಡವ್ ಒಂದಾಗ್ಬಿಟ್ರ. ಫೈನಲಿ ಇಲ್ಲಿ ಈ ಕತೆಗೂ ಕೂಡ ಅಂತಿಮ ಅಧ್ಯಾಯ ಏನಾದರೂ ಸಿಗ್ತಾ ಇದೆಯಾ? ಅಂತಿಮ ಮುಕ್ತಾಯ ಹಂತಕ್ಕೆ ಹೋಗ್ತಾ ಇದೆಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ತಾಂಡವ್ ಕನಿಕಾ ಜೊತೆ ಕೈ ಜೋಡಿಸಿದ್ದಾರೆ. ಕನಿಕಾನ ಭೇಟಿ ಮಾಡಿದ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಹೇಗಾದ್ರೂ ಮಾಡಿ ಭಾಗ್ಯ ಬಿಸ್ನೆಸ್ ಅನ್ನ ಹಾಳು ಮಾಡಬೇಕು. ಇವತ್ತು ಹೇಗಿರ್ಬೋದು, ಇವತ್ತೇ ಜಸ್ಟ್ ಫೀಸ್ ಕಟ್ಟಿದ್ದಕ್ಕೆ ಎಷ್ಟೆಲ್ಲ ಅಹಂಕಾರ ದುರಂಕಾರನ ತೋರಿಸಿದಾಳೆ. ಏನಾದ್ರೂ ಒಂದು ಪಕ್ಷ ಒಂದು ಹೆಜ್ಜೆ ಮುಂದಕ್ಕೆ ಹೋದ್ರೂ ಕೂಡ ನಿನ್ಗೂ ಕೂಡ ಮರ್ಯಾದೆ ಕೊಡೋದಿಲ್ಲ, ನಿನ್ಗೂ ಕೂಡ ಸರಿಯಾಗಿ ಬಿಗಿಸ್ತಾಳೆ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಕನಿಕಾಗೆ ಹೇಳ್ತಾರೆ. Because Kanika ಒಂದೇ ಮಾತು ಹೇಳಿದ್ದು, ಗುಬ್ಬೆ ಮೇಲೆ ಬ್ರಹ್ಮಾಸ್ತ್ರ ಯಾತಕ್ಕೆ, ಏನೋ ಬೀದಿ ಬದಿಲಿ ವ್ಯಾಪಾರ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊತಿದ್ದಾಳೆ, ಹೊಟ್ಟೆ ಪಾಡ್ಗೂ ಹೊಡೆಯೋದು ಬೇಕಾ ಅಂತ. ಆದ್ರೆ ಇಲ್ಲಿ ತಾಂಡವ್ ತುಂಬಾನೇ ಟ್ರಿಗರ್ ಮಾಡ್ಬಿಡ್ತಾರೆ. ಕನಿಕಾ ನಿನ್ಗೆ ಯೋಗ್ಯತೆ ಇಲ್ಲ, ನಿನ್ಗೆ ಆಗಲ್ಲ ಈ ಕೆಲಸ, ಅದಕ್ಕೆ ಈ ರೀತಿ ಹೇಳ್ತಿದ್ಯಾ ಅಂತ. ಈ ಒಂದು ವಿಷಯದಲ್ಲಿ ಕನಿಕಾ ತಾಂಡವ್ ಶ್ರೇಷ್ಠ ನಡುವೆ ಒಂದು ಗಲಾಟೆನೇ ಆಗ್ಬಿಡುತ್ತೆ. ಜಸ್ಟ್ ಶ್ರೇಷ್ಠ ಅದನ್ನೆಲ್ಲ ಮೇಕಪ್ ಮಾಡ್ತಾರೆ, ಜೊತೆಗೆ ಸಾರಿ ಅಂತ ಕೇಳ್ತಾರೆ ತಾಂಡವ್ ಪರವಾಗಿ. ನಂತರ ಕನಿಕಾ ಕೂಡ ಅನ್ನಿಸುತ್ತೆ, ಯಾವಾಗ ಶ್ರೇಷ್ಠ ಮತ್ತೆ ತಾಂಡವಿ ಭಾಗ್ಯ ಏನ್ ಬೇಕಿದ್ರು ಮಾಡ್ತಾಳೆ, ಬೆಳೆದು ಬೆಳೆದು ಬೆಳೆದೇ ಹೋದ್ರೆ ಏನ್ ಮಾಡೋದು, ಆ ಭಾಗ್ಯಗೆ ಗೆಲುವು ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗ್ಬಿಟ್ಟಿದೆ ಅಂತಿದ್ದಾಗೆ ಇಲ್ಲಿ ಕನಿಕಾಗೂ ಅನ್ಸುತ್ತೆ. ಅದೇ ಕಾರಣಕ್ಕೆ ನೀವೇನು ಯೋಚನೆ ಮಾಡಬೇಡಿ, ಭಾಗ್ಯ ಯಾವುದೇ ಫುಡ್ ಬಿಸ್ನೆಸ್ ಅನ್ನ ನಡ್ಸೋಕ್ಕಾಗೋದಿಲ್ಲ, ಎಲ್ಲವನ್ನ ಕೂಡ ನಾನು ಹಾಳು ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಇದೇ ಒಂದು ಖುಷಿಯಲ್ಲಿ ತಾಂಡವ್ ಶ್ರೇಷ್ಠ ಮನೆಗೆ ವಾಪಸ್ ಆಗ್ತಾರೆ. ಬಟ್ ತಾಂಡವ ಆರೋಗ್ಯ ಕೈ ಕೊಟ್ಟದ. ತಾಂಡವ್ಗೆ ನಿಜವಾಗ್ಲೂ ಹೊಟ್ಟೆ ನೋವು ಶುರು ಆಗ್ಬಿಟ್ಟದ. ಈ ಕಡೆ ಶ್ರೇಷ್ಠ ಅಂತೂ ನಿನ್ನೆಯಿಂದ ಊಟ ಮಾಡಿಲ್ಲ. ತಾಂಡವ್ ನೀನೇನು ಯೋಚನೆ ಮಾಡಬೇಡ, ಫುಡ್ ಆರ್ಡರ್ ಮಾಡ್ತೀನಿ ಅಂದಾಗ ಬೇಡ ಬೇಡ, ಯಾವುದೇ ಫುಡ್ ಆರ್ಡರ್ ಮಾಡಬೇಡ, ನನಗೆ ಈಗಲೇ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಇಲ್ಲ ಒಂದು ಒಳ್ಳೆ ಕಡೆಯಿಂದಾನೇ ಫುಡ್ ಆರ್ಡರ್ ಮಾಡ್ತೀನಿ ಅಂತ ಶ್ರೇಷ್ಠ ಫುಡ್ ಆರ್ಡರ್ ಮಾಡಿದ್ದಾರೆ. ಇತ್ತ ಕಡೆ ಭಾಗ್ಯ ಕೂಡ ತನ್ನ ಕೆಲಸದ ಮೇಲೆ ತನ್ನ ಅಮ್ಮನ ಮನೆ ಹತ್ರ ಬಂದಿದ್ದಾರೆ. ಅಲ್ಲೇ ಇರ್ತಕ್ಕಂಥ ಒಂದು ಆಂಟಿ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅದರ ಪ್ರಸಾದವನ್ನ ಮಾಡೋದಕ್ಕೆ ಭಾಗ್ಯ ಒಪ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಅಲ್ಲಿ ಪ್ರಸಾದವನ್ನ ರೆಡಿ ಮಾಡ್ತಾ ಇದ್ರೆ ಇತ್ತ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗ್ತದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗೋದಕ್ಕೂ ಮೊದಲೇ ಭಾಗ್ಯ ಬಳಿಗೆ ಹೋಗಿ ಆ ಮನೆಯ ಓನರ್, ಯಾಕಮ್ಮ ಬೇಕಿತ್ತು ಭಾಗ್ಯ, ಗಂಡನ್ ಬಿಟ್ಟು ತಾಳಿ ತೆಗೆದು ಈ ರೀತಿ ಬದುಕ್ತಿದ್ಯಲ್ಲ, ನೀನ್ ಮಾಡಿದ್ದು ಎಷ್ಟು ಸರಿ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ಬಟ್ ಮಗಳು ಬಂದು ಕರ್ಕೊಂಡು ಹೋಗಿದ್ಲು. ಈ ಕಡೆ ಅಮ್ಮ ಮಗಳು ಇಬ್ರು ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕುತ್ಕೊಂಡಿದ್ದಾರೆ. ಎಲ್ಲಾ ರೀತಿಯ ಪೂಜೆ ಅಚ್ಚುಕಟ್ಟಾಗಿ ಆಗ್ತದೆ. ಸುನಂದವ್ರು ಕೂಡ ಅಲ್ಲೇ ಇದ್ದಾರೆ, ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ ಕೂಡ. ಅತ್ತ ಕಡೆ ನಿಜವಾಗ್ಲೂ ಪೂಜಾ ಬದುಕಲ್ಲಿ ಒಂದು ಹೊಸ ಅಧ್ಯಾಯನೇ ಶುರುವಾಗಿದೆ. ಆಕೆಯ ಸೀನಿಯರ್ ಆಕೆಗೆ ಜಾಬ್ ಕೊಟ್ಟಿದ್ದಾರೆ. ಜಾಬ್ ಕೊಟ್ಟಿರುವುದಕ್ಕೂ ಕಾರಣ ಇಲ್ಲಿ ಪೂಜಾ ಮಾಡಿದಂಥ ಎಡವಟ್ಟಿನಿಂದ ಆತ ಜೀವನದಲ್ಲಿ ಅನುಭವಿಸ ಅನುಭವಿಸಿದಂಥ ನೋವು.
ಎಷ್ಟೆಲ್ಲ ಅವಮಾನ ಪಟ್ಟು ಆ ಅವಮಾನಕ್ಕೆಲ್ಲ ಸೇರ್ ತೀರಿಸ್ಕೋಬೇಕು, ಇವಳಿಗೆ ಕಾಟ ಕೊಡಬೇಕು ಅಂತಾನೆ ಆ ಸೀನಿಯರ್ ಪೂಜಾಗೆ ಕೆಲಸ ಕೊಟ್ಟಿರೋದು. ಆದರೆ ಇಲ್ಲಿ ಪೂಜಾನ ಎದ್ನೋ ಬೆದ್ನೋ ಅಂತ ನೀನು ಓಡಿ ಹೋಗ್ತೀಯಾ ಅಂತ ಹೇಳಿ ಅಲ್ಲಿ ಕಿಶನ್ ಅಂದರೆ ಅವಳ ಓನರ್ ಸೀನಿಯರ್ ಹೇಳಿದ್ರೆ ಎದ್ನೋ ಬೆದ್ನೋ ಅಂತ ಓಡಿ ಹೋಗೋಕೆ ನನಗೇನು ತಲೆ ಕೆಟ್ಟಿದ್ಯಾ, ಯಾಕೆ ಓಡಿ ಹೋಗಬೇಕು? ನಿಜ ಹೇಳಬೇಕು ಅಂದರೆ ಎದ್ನೋ ಬೆದ್ನೋ ಅಂತ ಓಡಿ ಹೋಗೋ ಪ್ರಮೇಯನೇ ಇಲ್ಲ. ಇಂಥ ಒಂದು ಸಂಬಳ ಬಿಟ್ಟು ಕೆಲಸ ಏನೂ ಇಲ್ಲ, ಇದನ್ನೆಲ್ಲ ಬಿಟ್ಟು ಓಡೋಗೋದಕ್ಕೆ ನನಗೆ ತಲೆ ಕೆಟ್ಟಿದ್ಯಾ, ನಾನು ಇಲ್ಲೇ ಇರ್ತೀನಿ, ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಕಿಶನ್ ಚಾಲೆಂಜ್ ಮಾಡಿದ್ದಾರೆ ಪೂಜಾಗೆ, ನೀನಂತೂ ಇಲ್ಲಿ ಕೆಲಸದಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ, ಕೊಡೋ ಕಾಟಕ್ಕೆ ಹೋಗೇ ಹೋಗ್ತೀಯಾ ಅಂತ. ತದನಂತರ ಇಲ್ಲಿ ಸುಂದ್ರಿ ಹತ್ರ ಕಾಲ್ ಮಾಡಿದ್ದಾರೆ ಪೂಜಾ. ಸುಂದ್ರಿ ಹತ್ರ ಕಾಲ್ ಮಾಡಿದ್ದೆ, ಇವನು ನನ್ನ ಸೀನಿಯರ್, ಇವನಿಗೆ ಹೆಂಗೆಲ್ಲ ಕಾಟ ಕೊಟ್ಟಿದ್ದೆ ಗೊತ್ತೇ, ಹೆವಿ ಮೆರಿತಾ ಇದ್ದ, ಮೆರಿತಾ ಇರೋ ಅವನಿಗೆ ಸರಿಯಾಗಿ ಡೋಸ್ ಕೊಟ್ಟಿದ್ದೆ, ನನ್ನ ಸೀನಿಯರ್ ಅವನು ಎಷ್ಟು ಡೋಸ್ ಕೊಟ್ಟಿದ್ದೆ ಗೊತ್ತಾ, ಅದಕ್ಕೆ ನನ್ನ ಹತ್ರ ಏನೋ ಸೀಟ್ ತೀರ್ಸ್ಕೊತೀನಿ ಅಂತ ಕೆಲಸ ಕೊಟ್ಟಿದ್ದಾನೆ, ಅದನ್ನೆಲ್ಲ ಮಾಡಿಬಿಡ್ತೀನಿ ನಾನು, ಅದೆಲ್ಲ ಸಾಧ್ಯನೇ ಇಲ್ಲ. ಅವನ ಇಡೀ ಹಿಸ್ಟ್ರಿಲಿ ನನ್ನನ್ನು ಇಲ್ಲಿಂದ ಓಡ್ಸೋಕೆ ಸಾಧ್ಯ ಆಗ್ತಕ್ಕಂಥ ಆ ಚಾಕಚಾಕ್ಯತೆನೂ ಕೂಡ ಅವನಿಗಿಲ್ಲ ಅಂತ ಹೇಳಿ ಪೂಜಾ ಅವನ ಬಗ್ಗೆ ಗೇಲಿ ಮಾಡಿಕೊಂಡು ಇಲ್ಲಿ ಸುಂದ್ರಿ ಜೊತೆ ಮಾತಾಡ್ತಾ ಇದ್ರೆ, ಹಾಗಿದ್ರೆ ಜಗಳನೂ ಜಗಳ ಬಿಡು ನಿಮ್ಮಿಬ್ರು ನಡುವೆ ಅಂತ ಸುಂದ್ರಿ ಕೂಡ ಪೂಜಾ ಜೊತೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಪೂಜಾ ನಾನು ಹಾಗೆ ಮಾಡಿದೆ ಹೀಗೆ ಮಾಡ್ತೀನಿ ಅಂತ ಮೆರಿತಾ ಇದ್ದಾಗಲೇ ಕಿಶನ್ ಅಲ್ಲಿಗೆ ಬಂದು ನಿಂತ್ಕೋತಾರೆ. ನಾನು ಆ ನಂತರ ಕಾಲ್ ಮಾಡ್ತೀನಿ ಅಂತ ಪೂಜಾ ಕೂಡ ಕಾಲ್ನ ಕಟ್ ಮಾಡ್ತಾರೆ. ನಂತರ ಇತ್ತ ಕಡೆ ಅಜಿತ್ ಪೂಜಾ ಬಳಿ ಏನು ಮಾಡ್ತಾ ಇದ್ಯಾ, ಕೆಲಸ ಮಾಡಿದೆ ಸುಮ್ಮನಿದ್ಯಾ, ನಾನು ಹೇಳಿದ್ದನ್ನೆಲ್ಲ ಆರ್ಡರ್ ಮಾಡು, ಎಲ್ಲ ಲಿಸ್ಟ್ ಮಾಡ್ಕೊ ಅಂತ ಹೇಳಿದ್ದೆ, ಯಾಕೆ ಲಿಸ್ಟ್ ಮಾಡ್ಕೋಬೇಕು, ಹಾಗೆ ಆರ್ಡರ್ ಮಾಡಬಹುದಲ್ವಾ ಅಂತ ಪೂಜಾ ಹೇಳ್ತಾಳೆ. ಮಾಡ್ಕೊ ಮಾಡ್ಕೊ, ಒಂದು ಬಿಗ್ ಪಿಜ್ಜಾ ಅದು ಇದು ಅಂತ ಹೇಳಿ ಎಲ್ಲ ಒಂದು ಜಂಕ್ಸ್ ಐಟಮ್ನ ಆರ್ಡರ್ ಮಾಡ್ತಿದ್ದಾರೆ ಇಲ್ಲಿ ಕಿಶನ್ ಅಂತ ಹೇಳ್ಬೋದು. ಏನಿದು, ಎಲ್ಲರೂ ಕೂಡ ತಮ್ಮ ಫ್ಯಾಟ್ನ ಇಲ್ಲಿಗೆ ಕರ್ಗ್ಸೋಕೆ ಬಂದರೆ ನೀನು ನೋಡಿದ್ರೆ ಇಂಥ ಜಂಕ್ ಫುಡ್ಸ್ನೆಲ್ಲ ಆರ್ಡರ್ ಮಾಡ್ತಿದ್ಯಲ್ಲ, ಏನು ತಲೆ ಕೆಟ್ಟಿದ್ಯಾ ನಿಂಗೆ ಅಂದಾಗ ಓನರ್ ನೀನು ನಾನು ನಾನು ಹೇಳಿದಷ್ಟೇ ಕೆಲಸ ಮಾಡು ಅಂತ ಹೇಳಿ ಫುಡ್ಡನ್ನು ಆರ್ಡರ್ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಒಂದಷ್ಟು ಮಂದಿಗೆ ಜಿಮ್ ಎಕ್ಸಸೈಸಸ್ ಹೇಗೆ ಅಂತೂ ಎಲ್ಲವನ್ನ ಕೂಡ ಹೇಳ್ಕೊಡ್ತಿದ್ರೆ ಅಲ್ಲಿ ಬಂದು ಅವನಿಗೆ ಕಾಟ ಕೊಡೋಕೆ ಪೂಜಾ ಶುರು ಮಾಡ್ಕೋತಿದ್ದಾಳೆ. ಇತ್ತ ಕಡೆ ಪೂಜೆ ಎಲ್ಲ ನಡೆಯುತ್ತೆ. ಪೂಜೆ ಎಲ್ಲ ಆಗ್ತಿದ್ದಾಗೆ ಆ ಹುಡುಗಿನ ಎಲ್ಲರ ಹತ್ರ ಕೂಡ ಆಶೀರ್ವಾದ ತಗೋಮ ಅಂತ ಅವರಮ್ಮ ಹೇಳ್ತಾರೆ. ಹಾಗಾಗಿ ಆ ಹುಡುಗಿ ಕೂಡ ಎಲ್ಲರ ಹತ್ರ ಆಶೀರ್ವಾದವನ್ನ ತಗೋತಾಳೆ. ಸುನಂದವ್ರ ಹತ್ರ ಬಂದಾಗ ಸುನಂದವರು, ನೋಡಮ್ಮ ನಿನ್ನ ಬದುಕು ಮುಂದೆ ಹೇಗಿರುತ್ತೆ ಗೊತ್ತಾ, ನೀನು ತುಂಬ ಅನುಸರಿಸ್ಕೊಂಡು ಹೋಗಬೇಕು, ಇಲ್ಲಿದ್ದಾಗ ಅಲ್ಲಿರೋಕ್ಕಾಗಲ್ಲ, ಗಂಡನ ಮನೆಯಲ್ಲಿ ತುಂಬಾ ಚೆನ್ನಾಗಿ ಬಾಳ್ಬೇಕು, ಹಾಗೆ ಹೀಗೆ ಅಂತ ಒಂದಷ್ಟು ಮಗಳಿಗೆ ಹೇಗೆ ಬುದ್ಧಿ ಮಾತು ಹೇಳ್ತಾರೋ ಹಾಗೆ ಹೇಳ್ತಾರೆ. ಅದಕ್ಕೆ ಅವ್ರ ಅಮ್ಮ ಸಿಡ್ದೋಗ್ಬಿಡ್ತಾರೆ. ಏನು ಸುನಂದಕ್ಕ, ಎಲ್ಲರೂ ಕೂಡ ಸುಮ್ಮನೆ ಆಶೀರ್ವಾದ ಮಾಡಿದ್ರಲ್ವ, ನೀನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದೆಯಾ, ನಿನ್ನ ಮಗಳು ಬದುಕನ್ನೇ ನಿನಗೆ ಸರಿ ಮಾಡೋಕ್ಕಾಗಲಿಲ್ಲ, ಅವಳೇ ಗಂಡ ಬಿಟ್ಟು ನಿಂತಿದ್ದಾಳೆ, ನನ್ನ ಮಗಳಿಗೆ ನಿನ್ನ ಬುದ್ಧಿ ಹೇಳುದು ಅಂತ ಹೇಳ್ತಾ ಇದ್ರೆ ಸುನಂದವರು ನಾನೇನು ತಪ್ಪು ಮಾಡಿದೆ, ನಾನು ಒಳ್ಳೇದೇ ತಾನೇ ಹೇಳ್ತಿರೋದು ಅಂತ ಹೇಳ್ತಾರೆ. ಮಗಳು ಕೂಡ ಅಮ್ಮ ಅವ್ರು ತಪ್ಪಿನೇ ಹೇಳ್ತಿದ್ದಾರೆ, ಒಳ್ಳೇದಲ್ವಾ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಹೌದೌದು ಇಂಥವರೆಲ್ಲ ಹೀಗೇನೆ, ಆ ಭಾಗ್ಯ ನೋಡಿದ್ಯಾ ಗಂಡನ್ ಬಿಟ್ಬಿಟ್ಟು ಹೇಗಿದ್ದಾಳೆ ಹೀಗ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಭಾಗ್ಯ ಅದನ್ನೆಲ್ಲವನ್ನ ಕೂಡ ಕೇಳಿಸ್ಕೋತಾರೆ. ಸುನಂದ್ ಅವ್ರಿಗೆ ಅವಮಾನ ಆಗತ್ತೆ. ತದನಂತರ ಭಾಗ್ಯ ಬಂದದ್ದೆ ಆ ಹುಡುಗಿ ಹೆಸರನ್ನ ಕರೆದು, ನೋಡಮ್ಮ ನೀನು ಗಂಡನ ಮನೇಲಿ ಅವ್ರಿಗೋಸ್ಕರ ಅಚ್ಚುಕಟ್ಟಾಗಿ ಅವ್ರನ್ನ ಅರ್ಥ ಮಾಡಿಕೊಂಡು ಬದುಕಬೇಕು. ಒಮ್ಮೆಲೆ ನನ್ನ ಬದುಕಂತರ ನಿನ್ನ ಬದುಕು ಏನಾದರೂ ಆದರೆ ಇವ್ರು ಎಲ್ಲರೂ ಇದಾರಲ್ವ, ಇವ್ರ ಮಾತನ್ನು ಯಾರ ಮಾತನ್ನು ಕೂಡ ಕೇಳಬೇಡ, ನಿನಗೇನು ಅನಿಸುತ್ತೋ ಅದನ್ನೇ ಮಾಡು ಅಂತ ಹೇಳಿ ಅಲ್ಲಿಂದ ನಿಮ್ಮ ಕೆಲಸ ಮಾಡಿ ಮುಗಿಸಿದ್ದೀನಿ ಅಂತ ಅಮ್ಮನ ಕರ್ಕೊಂಡು ಹೊರಡ್ತಾರೆ. ಈ ಕಡೆ ಅಮ್ಮ ಅಂತೂ ಏನೇ ಭಾಗ್ಯ ಏನೆಲ್ಲ ಆಯಿತು ಅಂತ ನೋಡಿದ್ಯಾ, ನೀನು ಮಾಡಿರೋ ಕೆಲಸದಿಂದಾನೆ ಇವತ್ತು ನನಗೆ ಇಷ್ಟೆಲ್ಲ ಅವಮಾನ ಆಗಿದ್ದು. ಮುಂದೆ ಪೂಜಾನ ಅವ್ರ ಅಕ್ಕನೇ ಹೀಗೆ ಇವಳನ್ನೇ ಹೆಂಗೆ ಮದುವೆ ಮಾಡ್ಕೊಂಡು ಹೋಗೋದು ಅಂದರೆ ಏನು ಮಾಡೋದು ಅಂದಾಗ, ಇಷ್ಟು ದಿನ ನನ್ನ ತಂಗಿ ಜವಾಬ್ದಾರಿನ ನಾನು ಹೊತ್ಕೊಂಡಿದ್ದೀನಿ ಅಂದಮೇಲೆ ಮುಂದೆ ಕೂಡ ನನ್ನ ತಂಗಿ ಜವಾಬ್ದಾರಿನ ನಾನೇ ಹೊತ್ಕೋತೀನಮ್ಮ, ನೀನೇನು ಹೇಳೋ ಅವಶ್ಯಕತೆ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಏನು ಅರ್ಥ ಮಾಡ್ಕೊಳ್ಳೋದು ಹಾಗೆ ಹೀಗೆ ಅಂತ ಸುನಂದ್ ಅವ್ರು ಹೇಳಿದಾಗ, ನಾನಿವತ್ತು ನಿನಗೆ ಮಾತು ಕೊಡ್ತಿದ್ದೀನಿ, ನನ್ನ ತಂಗಿ ಮದುವೆ ಮಾಡಿ ಮುಗಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಅತ್ತ ಕಡೆ ತಾಂಡವ್ಗೆ ಫುಡ್ ಬರುತ್ತೆ. ಶ್ರೇಷ್ಠ ಮತ್ತು ತಾಂಡವ್ ಊಟ ತಿನ್ನೋಕೆ ಹೋಗ್ತಾರೆ. ಒಂದು ತುತ್ತು ಬಾಯಿಗೆ ಹಾಕುವಾಗೆಲ್ಲ ತಾಂಡವ್ಗೆ ಹೊಟ್ಟೆ ನೋವು, ವಾಮಿಂಟು ಎಲ್ಲ ಶುರು ಆಗಿಬಿಡುತ್ತೆ. ತಾಂಡವ್ಗೆ ಸಹಿಸೋಕ್ಕಾಗ್ತಿಲ್ಲ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ನ ಬಾ ತಾಂಡವ ಹಾಸ್ಪಿಟಲ್ಗೆ ಹೋಗೋಣ, ನೀನು ನಿನ್ನೆಯಿಂದ ಊಟ ಮಾಡಿಲ್ಲ, ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಂತ ಹೇಳಿ ತಾಂಡವ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಿದ್ರೆ, ಈ ಕಡೆ ಕುಸುಮ ಅವ್ರು ಕೂಡ ಅವ್ರ ಗಂಡನ್ನ ಜನರಲ್ ಚೆಕಪ್ಗೋಸ್ಕರ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಸುನಂದ ಬರ್ತಾರೆ. ಭಾಗ್ಯಗೆ ನೀನು ಆರ್ಡರ್ಸ್ ಎಲ್ಲ ಇದೆ ನೋಡಮ್ಮ ಅಂತ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ, ಆರ್ಡರ್ಸ್ಗಳನ್ನ ಕೊಟ್ಟಿದ್ದೆ. ಅಲ್ಲಿಂದ ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಇವ್ರನ್ನ ಕರ್ಕೊಂಡು ಜನರಲ್ ಚೆಕಪ್ಗೆ ಅಂತ ಹೇಳ್ತಾರೆ. ಸರಿಯತ್ತೆ ಅಂತ ಭಾಗ್ಯ ಹೇಳ್ತಿದ್ದಾಗ ಆ ಕಡೆ ಧರ್ಮ ಅಂಕಲ್ ಯಾಕೆ ಸುನಂದ್ ಅವ್ರು ಈ ರೀತಿ ಇದ್ದಾರೆ ಅಂದಾಗ, ಅಯ್ಯೋ ಸುಮ್ಮನೆ ಅವ್ರನ್ನ ಏನೂ ಕೇಳಬೇಡಿ, ಕೇಳಿದ್ರೆ ಇಷ್ಟುದ್ದ ಪುರಾಣ ಹೇಳ್ತಾರೆ ಅಂತ ಕರ್ಕೊಂಡು ಹೋಗ್ತಾರೆ. ಹೌದೌದು, ಎಲ್ರಿಗೂ ನನ್ನ ಮಾತು ಅಸಡ್ಡನೆ ಅಂತ ಸುನಂದ್ ಅವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಹಾಗಿದ್ರೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಇಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್. ಅತ್ತ ಕಡೆ ಶ್ರೇಷ್ಠ ಕೂಡ ತಾಂಡವ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದಾರೆ. ತಾಂಡವ್ನ ಪರಿಸ್ಥಿತಿ ಏನಾಗ್ಬೋದು? ತಾಂಡವ್ನ ಪರಿಸ್ಥಿತಿಯನ್ನ ನೋಡಿದೆ ಕುಸುಮ ಧರ್ಮ ಅಂಕಲ್ ಇಬ್ರು ಕೂಡ ತಾಂಡವ್ಗೆ ಸರಿಯಾಗಿ ಆಗಿದೆ ಅಂತ ಹೇಳಿ ಖಡಕ್ ಬುದ್ಧಿ ಬುದ್ಧಿಯನ್ನ ಹೇಳ್ತಾರ. ಅಥವಾ ತನ್ನ ಮಗನ ಪರಿಸ್ಥಿತಿಗೆ ಮರಗಿ ಮಗನನ್ನ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾರ. ಆ ಕಡೆ ಶ್ರೇಷ್ಠಗೆ ಕೈ ಕೊಟ್ಟು ತಾಂಡವ ಅಪ್ಪ ಅಮ್ಮನ ಜೊತೆ ವಾಪಸ್ ಮನೆಗೆ ಬಂದ್ಬಿಡ್ತಾರ. ಏನಾಗತ್ತ ಇದ್ರ ನಡುವೆ ಅವರ ಮಗನಿಗೋಸ್ಕರ ಭಾಗ್ಯನೇ ಅಡುಗೆ ಮಾಡಿ ಕಳಿಸ್ತಕ್ಕಂತಹ ಒಂದು ಎರ ಶುರುವಾಗಿ ಬಿಡತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.